ನವೋದಯ ಪ್ರಶ್ನೆ ಪತ್ರಿಕೆ 2025 ಇದರ ಬಗ್ಗೆ ಸಂಪೂರ್ಣ ಮಾಹಿತಿ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ, ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಕನ್ನಡ ಮಾಧ್ಯಮಕ್ಕೆ ಪ್ರಶ್ನೆ ಪತ್ರಿಕೆ ರಚನೆ ಮತ್ತು ಸಂಯೋಜನೆ. ಮೂರು ವಿಭಾಗಗಳು. ಮಾನಸಿಕ ಸಾಮರ್ಥ್ಯ ಪರೀಕ್ಷೆ 40 ಪ್ರಶ್ನೆಗಳು, 50 ಅಂಕಗಳು, 60 ನಿಮಿಷ. ಅಂಕಗಣಿತ 20 ಪ್ರಶ್ನೆಗಳು, 25 ಅಂಕ, 30 ನಿಮಿಷ. ಭಾಷಾ ಪರೀಕ್ಷೆ 20 ಪ್ರಶ್ನೆಗಳು, 25 ಅಂಕ, 30 ನಿಮಿಷ. 80 ಪ್ರಶ್ನೆಗಳು, 100 ಅಂಕಗಳು, 2 ಗಂಟೆ. ಪ್ರತಿ ಪ್ರಶ್ನೆಗೆ 1.25 ಅಂಕಗಳು. English medium Navodaya question paper pattern. Mental ability test 40 question, 50 marks, 60 minutes. Arithmetics test 20 questions, 25 marks, 30 minutes. Language test 20 questions, 25 marks, 30 minutes. Total 80 question, 100 marks, 2 hours time. Each question carry 1.25 marks. Online ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ನವೋದಯ, ಸೈನಿಕ್, RMS, Morarji ಶಾಲೆಗಳಿಗೆ ಆನ್ಲೈನ್ ತರಬೇತಿ. 3, 4, 5, 6ನೇ ತರಗತಿಗಳಿಗೆ, ವಿಶೇಷವಾಗಿ 7 ಮತ್ತು 8ನೇ ತರಗತಿಗಳಿಗೆ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ವಸತಿ ಸಹಿತ ತರಬೇತಿ. ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ಪ್ರತಿ ತರಗತಿಗೆ 10 ವಿದ್ಯಾರ್ಥಿಗಳು. 4 ಮತ್ತು 5ನೇ ತರಗತಿಗಳಿಗೆ ಇಂಗ್ಲಿಷ್ ಮಾಧ್ಯಮ ಮಾತ್ರ. ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಜೂನ್ 11, 2024ರಿಂದ ತರಗತಿಗಳು ಪ್ರಾರಂಭ. ಬೇರೆ ನಾವು ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಬೇತಿಗೆ ನವೋದಯ ವಿದ್ಯಾಲಯ ಸಮಿತಿಯಿಂದ ಪ್ರಾಕ್ಟೀಸ್ ಪೇಪರ್ಸ್, ಅಂದರೆ ಕ್ವಶನ್ ಪೇಪರ್, ಮಾಡೆಲ್ ಪೇಪರ್, ಸಿಲೆಬಸ್ಸನ್ನು ಪಡೆದಿರುತ್ತೇವೆ. ಆತ್ಮೀಯರೇ, ನಾವು ನವೋದಯ ವಿದ್ಯಾಲಯ ಸಮಿತಿಯಿಂದ ಪಡೆದಿರುವುದರಿಂದ ಆಯ್ಕೆ ಖಚಿತವಾಗಿರುತ್ತದೆ, ಅದು 100% ಆಗಿರುತ್ತದೆ. ಈಗಾಗಲೇ ನಾವು ಆನ್ಲೈನ್ ತರಗತಿಗಳಿಂದ 14 ವಿದ್ಯಾರ್ಥಿಗಳು ಆಯ್ಕೆ ಆಗಿರುತ್ತಾರೆ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಿಂದ ಮತ್ತೊಂದು ಮೈಲ್ ಸ್ಟೋನ್. ನಾವು ಕನ್ನಡ ವೀಕ್ಷಕರಿಗಾಗಿ ಕನ್ನಡದಲ್ಲಿ ವಸತಿ ಶಾಲೆಗಳ ಮಾಹಿತಿಗಾಗಿ ವೆಬ್ಸೈಟನ್ನು ರಚಿಸಿರುತ್ತೇವೆ. ಅದರ ವಿಳಾಸ vccnavodayaclasses.com. ಆತ್ಮೀಯರೇ, ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಚಾಟ್ ಬಾಕ್ಸ್ನಲ್ಲಿ ಇದರ ಲಿಂಕನ್ನು ಕೊಟ್ಟಿರುತ್ತೇವೆ. ವಸತಿ ಶಾಲೆಗಳ ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಚಾಟ್ ಸೆಕ್ಷನ್, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ಕ್ಲಿಕ್ಕಿಸಿ ನೀವು ಭೇಟಿ ನೀಡಿ. ಧನ್ಯವಾದಗಳು.